ಜಂತೂನಾಂ ನರಜನ್ಮ ದುರ್ಲಭಂ ಎಂಬುದಾಗಿ ಹೇಳಿದ್ದಾರೆ. ಮನುಷ್ಯ ಜನ್ಮ ಎನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದದ್ದು ಎಂಬುದಾಗಿ ಹೇಳಿದ್ದಾರೆ. ಅಂತಹ ಮನುಷ್ಯ ಜನ್ಮದಲ್ಲಿ ಇರುವಂತಹ ನಾವು ಧರ್ಮ ಸಾಧನೆಯನ್ನು ಮಾಡುವಂತಹದ್ದು ಅತ್ಯಂತ ಅವಶ್ಯಕವಾದದ್ದು. ಇವತ್ತಿನ ದಿವಸಗಳಲ್ಲಿ ಎಲ್ಲ ಹಳ್ಳಿಗಳನ್ನು ಬಿಟ್ಟು ನಗರ ಪ್ರದೇಶಗಳಿಗೆ ವಲಸೆ ಬರ್ತಾ ಇದ್ದಾರೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕಿರ್ಬೋದು ಅಥವಾ ಯಾವುದೋ ಒಂದು ದುಡಿಮೆಗಿರ್ಬೋದು. ಈ ರೀತಿಯಾಗಿ ನಾವೆಲ್ಲ ಕೂಡ ನಗರ ಪ್ರದೇಶಗಳತ್ತ ಬರ್ತಾ ಇದ್ದೇವೆ. ಏನು ಮಾಡ್ತಿದ್ದೇವೆ ಅಂತ ಕೇಳಿದರೆ, ನಾವು ಮುಖ್ಯ ಉದ್ದೇಶ ನಮ್ಮದು ಹಣ ಸಂಪಾದನೆ ಎನ್ನುವಂಥದ್ದೇ ಆಗಿಬಿಟ್ಟಿದೆ. ಈಗ ಧರ್ಮ ಮೂಲಂ ಜಗತ್ತು ಎನ್ನುವಂಥದ್ದು ಇದ್ದಿತ್ತು, ವೇದ ಮೂಲಂ ಜಗತ್ತೆಂಬುದಾಗಿ ಇತ್ತು. ಈಗ ಏನಾಗಿದೆ ಅಂದರೆ ಧನ ಮೂಲಂ ಜಗತ್ತೆಂಬುದಾಗಿ ಆಗ್ತಾ ಇದೆ. ಅದು ಆಗಬಾರದು. ಯಾಕೆ ಅಂತ ಕೇಳಿದ್ರೆ, ಧನ ಎನ್ನುವಂತಹದ್ದು ನಮ್ಮ ಜೀವನದ ಕೊನೆಯವರೆಗೆ ಮಾತ್ರ ಬರುವಂತಹದ್ದು, ನಮಗೆ ಈ ಲೋಕದಲ್ಲಿ ಮಾತ್ರ ಬರುವಂತಹದ್ದು. ಪರಲೋಕದಲ್ಲಿ ಮಾ ಬರುವಂತಹದ್ದು ಅಂದರೆ ನಾವು ಮಾಡಿದಂತಹ ಪಾಪ ಪುಣ್ಯಗಳು, ಧರ್ಮ ಮಾತ್ರ ನಮ್ಮ ಜೊತೆಗೆ ಬರ್ತಾ ಇರುತ್ತೆ. ಹಾಗಾಗಿ ನಾವು ಈ ಜನ್ಮದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಮಗೆ ವಿಧಿಸಿದಂತಹ ನಿಯಮಗಳನ್ನ ಮಾಡ್ತಾ ಬಂದರೆ, ಆಚರಿಸ್ತಾ ಬಂದಾಗ ಮಾತ್ರ ಅದು ಧರ್ಮ ಅಂತ ಅನಿಸ್ಕೊಳ್ತದೆ. ಹಾಗಾಗಿ ಧರ್ಮದಲ್ಲಿ ಒಂದು ಲಕ್ಷಣವನ್ನ ಹೇಳಿದ ಧರ್ಮ ಲಕ್ಷಣದವಾಗಿ ಧೃತಿಕ್ಷಮ ದಮೋ ಅಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮ ಲಕ್ಷಣ ಎಂಬುದಾಗಿ ಮನುಸ್ಮೃತಿಯಲ್ಲಿ ಹೇಳಿದ್ದಾರೆ. ಈ ಹತ್ತು ಲಕ್ಷಣಗಳಿದ್ದಾಗ ಮಾತ್ರ ಅದು ಧರ್ಮ ಅಂತ ಅನಿಸ್ಕೊಳ್ತದೆ. ಸತ್ಯವನ್ನ ಹೇಳುವಂತಹದ್ದು ಆಗಿರ್ಬೋದು, ಹಾಗೆಯೇ ನಾವು ಧೃತಿ ಅನ್ನುವಂತಾಗಿರ್ಬೋದು, ಆಮೇಲೆ ದಮ ಆಗ್ಬೋದು, ನಮ್ಮ ಇಂದ್ರಿಯ ನಿಗ್ರಹ ಆಗಿರುವಂತಹದ್ದಿರ್ಬೋದು, ಆಮೇಲೆ ಮನೋನಿಗ್ರಹ ಆಗಿರ್ಬೋದು, ಆಮೇಲೆ ಶುಚಿತ್ವ ಇರ್ಬೋದು, ಇಂದ್ರಿಯ ನಿಗ್ರಹವಾಗಿರ್ಬೋದು, ಆತ್ಮಜ್ಞಾನವಿರ್ಬೋದು, ಆಮೇಲೆ ಸತ್ಯವನ್ನು ನಾ ಹೇಳುವಂತಹದ್ದಾಗಿರ್ಬೋದು, ಆಮೇಲೆ ಬೇರೆಯವರ ಜೊತೆ ಮಾತಾಡುವಾಗ ಇರ್ಬೋದು ಅಥವಾ ಬೇರೆಯವ್ರ ಮೇಲೆ ಚಾಡಿ ಹೇಳದೇ ಇರುವಂತಹದ್ದು, ಇವು ಧರ್ಮದ ಲಕ್ಷಣ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ರೀತಿಯಾಗಿ ಇದ್ದಾಗ ಮಾತ್ರ ನಮಗೆ ಸುಖ ಎನ್ನುವಂಥದ್ದು, ಆಮೇಲೆ ನಮ್ಮಿಂದ ನಮಗೆ ಏನಾದರೂ ದುಃಖ ಎನ್ನುವಂಥದ್ದು ಬಂದಿದ್ರೆ ಅದು ನಿವೃತ್ತಿ ಎನ್ನುವಂಥದ್ದು ಆಗ್ತಾ ಹೋಗ್ತದೆ. ಹಾಗಾಗಿ ನಾವು ಈ ಜನ್ಮದಲ್ಲಿ ಏನು ಮಾಡಬೇಕು ಅಂದರೆ ಎಷ್ಟು ಸಾಧ್ಯವೋ ಅಷ್ಟು ನಮಗೆ ವಿಧಿಸಿದಂಥ ಪ್ರತಿನಿತ್ಯದಲ್ಲಿ ಸಂಧ್ಯಾ ವಂದನೆ ಮಾಡುವಂಥದ್ದಿರ್ಬೋದು, ಆಮೇಲೆ ಸಾಯಂಕಾಲದಲ್ಲಿ ದೇವರಿಗೆ ಇರುವಂಥ ಇದನ್ನ ಹೇಳುವ ಸ್ತೋತ್ರಗಳನ್ನು ಹೇಳುವಂಥದ್ದು ಇರ್ಬೋದು. ಈ ರೀತಿಯಾದಾಗ ಮಾ ಮಾಡಿದಾಗ ಮಾತ್ರ ನಮ್ಮ ಬ್ರಾಹ್ಮಣ್ಯ ಎನ್ನುವಂಥದ್ದು ಉಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅಥವಾ ನಾವು ಶಂಕರ ಪರಂಪರೆಯಲ್ಲಿಂದ ಶಂಕರಾಚಾರ್ಯರು ಅವತರಿಸಿ ಭೂಮಿಗೆ ಬಂದು ಮೂವತ್ತೆರಡು ವರ್ಷಗಳಲ್ಲಿ ಸ್ಥಾಪಿಸಿದಂತಹ ಈ ವೈದಿಕ ಧ ಮಾರ್ಗ ಎನ್ನುವಂಥದ್ದು, ಮೈಕ ವೈದಿಕ ಧರ್ಮ ಎನ್ನುವಂಥದ್ದು ಉಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ. ನಾವೆಲ್ಲ ಈಗ ಏನಾಗ್ತಾ ಇದೆ ಅಂದ್ರೆ, ದುರ್ಯೋಧನ ಒಂದು ಮಾತನ್ನ ಹೇಳಿದ್ದಾನೆ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ನ ಜಾನಾಮಿ ಧರ್ಮಂ ನಚಮೇ ನಿವೃತ್ತಿ ಎನ್ನುವಾಗಿ ಅಧರ್ಮಂ ನಚಮೇ ನಿವೃತ್ತಿ ಎಂಬುದಾಗಿ ಹೇಳಿದ್ದಾನೆ. ನಮ್ಮ ಪರಿಸ್ಥಿತಿ ಕೂಡ ಅದೇ ರೀತಿಯಾಗಿ ಇದೆ ಈಗ ಪ್ರಸ್ತುತದಲ್ಲಿ. ನಮಗೆಲ್ಲರೂ ಕೂಡ ಗೊತ್ತಿರುತ್ತೆ, ಹಿಂದಿನವರು ಅಥವಾ ಈ ಗುರು ಹಿರಿಯರೆಲ್ಲ ಮಾರ್ಗದರ್ಶನವನ್ನ ಮಾಡಿರ್ತಾರೆ. ಈ ರೀತಿಯಾಗಿ ನಾವು ಇರಬೇಕು, ಈ ರೀತಿಯಾಗಿ ನಾವು ನಡ್ಕೊಳ್ಬೇಕು, ನಾವು ಈ ರೀತಿಯಾಗಿ ಆಚರಣೆಗಳನ್ನ ಮಾಡ್ತಾ ಹೋಗ್ಬೇಕು ಅಂತ ಹೇಳಿ ಹಿಂದಿನವರು ಹಾಕೊಟ್ಟಂತಹ ಪದ್ಧತಿಗಳನ್ನ ನಾವು ಕಲ್ಸ್ಕೊಂಡಿರ್ತಾರೆ ನಮಗೆ. ನಾವೇನ್ ಮಾಡ್ತಿದ್ದೇವೆ ಅಂದ್ರೆ, ಈಗಿನ ಧರ್ಮ ಯುಗ ಯುಗ ಧರ್ಮದಲ್ಲಿ ಏನ್ ಮಾಡ್ತಿದ್ದೇವೆ ಅಂದ್ರೆ, ನಾವೀಗ ಅದರನ್ನೆಲ್ಲ ಬಿಡ್ತಾ ಬರ್ತಾ ಇದೆ ಹಂತ ಹಂತವಾಗಿ. ನಮಗೆ ಧರ್ಮ ಅಂದ್ರೆ ಏನು ಅಂತ ಗೊತ್ತಿದೆ, ಆದ್ರೆ ಏನ್ ಮಾಡ್ತಿದ್ದೇವೆ, ಅದರ ಕಡೆ ನಮಗೆ ಗಮನ ಅನ್ನುವಂಥದ್ದು ಹೋಗ್ತಾ ಇಲ್ಲ. ಅಧರ್ಮ ಅಂದ್ರೆ ಏನು ಅಂತ ಗೊತ್ತಾ ಇದೆ, ಆದ್ರೆ ನಮಗೆ ಅದನ್ನ ಬಿಟ್ಟುಕೊಟ್ಟು ಹೋಗ್ಲಿಕ್ಕೆ, ಬೇರೆ ದಾರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿಯಾಗಿ ನಮ್ಮ ಪರಿಸ್ಥಿತಿ ಅನ್ನುವಂಥದ್ದು ಬಂದು ಮುಟ್ಟಿದೆ. ಹಾಗೆ ನಾವೆಲ್ಲರೂ ಕೂಡ ಈಗ ಅನ್ಕೋ ಅಂದ್ಕೊಳ್ಬೋದು, ನಾವು ಮುಖ್ಯವಾಗಿ ಮೂರು ಅಂಶಗಳ ಹಿಂದೆ ಹೋಗ್ತಾ ಇದ್ದೇವೆ ನಾವು. ಮೊದಲನೇದಾಗಿ ಅಂಕ ಎನ್ನುವಂಥದ್ದು, ಅಂಕ ಅಂದ್ರೆ ಮಾರ್ಕ್ಸ್. ಆಮೇಲೆ ಎರಡನೇದು ಹಣ ಎನ್ನುವಂಥದ್ದು, ಆಮೇಲೆ ಮೂರನೇದು ಸಾಮಾಜಿಕ ತಾ ಜಾಲತಾಣಗಳು, ಮೀಡಿಯಾ. ಇವುಗಳ ಹಿಂದೆ ನಾವು ಹೋಗ್ತಾ ಇದ್ದೇವೆ, ಅತ್ಯಂತ ವೇಗವಾಗಿ ಅದು ಮುಂದುವರಿತಾ ಇದೆ. ಅದರ ಅದರ ಹಿಂದೆ ನಾವು ಕೂಡ ಹೋಗ್ತಾ ಇದ್ದೇವೆ. ಮೊದಲೆಲ್ಲ ನಮಗೆ ಜೀವನಕ್ಕೆ ಏನು ಬೇಕೋ ಅದನ್ನ ಮಾತ್ರ ಅಧ್ಯಯನ ಮಾಡ್ಕೊಳ್ತಿದ್ರು, ಎಷ್ಟು ಬೇಕೋ ಅಷ್ಟನ್ನ. ಬಾಕಿ ಅದನ್ನೆಲ್ಲ ಧರ್ಮ ಮಾರ್ಗದಲ್ಲಿಯೇ ನಮಗೆ ಜೀವನವನ್ನ ಕಳೀತಾ ಹೋಗ್ತಿದ್ರು. ಈಗೇನ್ ಮಾಡ್ತಿದ್ದಾರೆ ಅಂದ್ರೆ, ಹೆಚ್ಚಿನ ಮಕ್ ನಾವು ಬಾಲಕರಾದವರು ಏನ್ ಮಾಡ್ತಿದ್ದೇವೆ ಅಂದ್ರೆ, ಮಕ್ಕಳನ್ನ ನಾವು ಅವುಗಳ ಅಂಕದ ಹಿಂದೆ ಓಡಿಸ್ತೇವೆ. ಮೊದಲನೇದಾಗಿ ಮಾರ್ಕ್ಸ್, ಅದರಿಂದ ಓಡಿಸ್ತಾ ಇರ್ತೇವೆ. ನೀನು ಪ್ರತಿನಿತ್ಯದಲ್ಲಿ ತೊಂಬತ್ತು ತಗೊಳ್ಬೇಕು ಅಂದ್ರೆ ಪ್ರತಿ ವರ್ಷ ಪರೀಕ್ಷೆಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ತಗೊಳ್ಬೇಕು. ಅದನ್ನ ತಗೊಂಡಾಗ ಮಾತ್ರ ನೀವು ಬೇರೆ ಬೇರೆ ದೊಡ್ಡ ದೊಡ್ಡ ಕಾಲೇಜುಗಳಲ್ಲೋ ಅಥವಾ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲೋ ನೀವು ಸೀಟನ್ನು ತಗೊಳ್ಬೋದು ಅಥವಾ ಅಲ್ಲಿ ಪ್ರವೇಶವನ್ನು ತಗೊಳ್ಬೋದು. ಇನ್ನೂ ಹೆಚ್ಚಿನದಾಗಿ ಏನು ಹೇಳ್ತೇವೆ, ನೀವು ಮುಂದಿನ ಅವರಿಗೂ ಜಾಬ್ ಮಾಡುವಾಗ ಅಥವಾ ಅವರ ಕೆಲಸವನ್ನ ಮಾಡುವಾಗ ವಿದೇಶಗಳಲ್ಲಿಯೋ ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿಯೋ ನೀವು ಜಾ ಇದನ್ನ ಕೆಲಸವನ್ನ ಮಾಡ್ಬೋದು, ಜಾಬ್ ಮಾಡ್ಬೋದು ಎಂಬುದಾಗಿ ಹೇಳ್ಕೊಂಡು ಏನ್ ಮಾಡ್ತೇವೆ, ಅವರಿಗೆ ಒತ್ತಾಯಪೂರ್ವಕವಾಗಿ ಓದಿಸ್ತೇವೆ. ಆಮೇಲೆ ಏನ್ ಮಾಡ್ತಿದ್ದೇವೆ ಅವರು ಅಂದ್ರೆ, ಚೆನ್ನಾಗಿ ಅಧ್ಯಯನವನ್ನು ಮಾಡ್ಕೊಳ್ತಾರೆ, ನಮ್ಮ ಬಲವಂತಕ್ಕೆ ಓದ್ಬಿಟ್ಟು ಚೆನ್ನಾಗಿ ಅಧ್ಯಯನ ಮಾಡ್ಕೊಳ್ತಾರೆ. ಆಮೇಲೆ ಏನಾಗ್ತಾ ಇದೆ ಅಂದ್ರೆ, ಅವರು ಧನದ ಹಿಂದೆ ಹೋಗ್ತಾ ಇರ್ತಾರೆ, ಧರ್ಮವನ್ನ ಬಿಟ್ಟು ಬಿಡ್ತರು, ಧನವನ್ನ ಹಿಂದೆ ಹೋಗ್ತಾ ಹೋಗ್ತಾರೆ. ಹಾಗಾಗಿ ಆಮೇಲೆ ಏನ್ ಮಾಡ್ತಾರೆ, ಅದ್ರ ಜೊತೆಗೆ ಈ ಸಾಮಾಜಿಕ ಜಾಲತಾಣಗಳು ಅನ್ನುವಂಥದ್ದು ಇರುತ್ತೆ. ಅದರಲ್ಲಿ ಇಡೀ ದಿವಸ ನಾವು ಏನು ಮಾಡ್ತೇವೆ ನೋಡ್ಬೋದು, ನಾವೀಗ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಇಡೀ ದಿವಸ ಆ ಮೊಬೈಲನ್ನ ಯೂಸ್ ಬಳಸ್ತಾನೇ ಇರ್ತಾರೆ. ಅದರಲ್ಲಿ ಏನಿರುತ್ತೋ ಅಂತದ್ದು ಗೊತ್ತಾಗ್ತಾ ಇಲ್ಲ. ಬಟ್ ಪ್ರತಿನಿತ್ಯದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೋ ನಾವು ಕರಾಗ್ರೆ ವಸತಿ ಅಂತ ಹೇಳುವ ಬದಲು ಆ ಮೊಬೈಲನ್ನೇ ನೋಡ್ತಾ ಇರ್ತೇವೆ. ಆಮೇಲೆ ರಾತ್ರಿ ಮಲಗುವಾಗ ದೇವನಾಮ ನಾಮಸ್ಮರಣೆಯನ್ನ ಮಾಡಿಕೊಂಡು ಮಲ್ಕೊಳ್ಬೇಕು ಅಂತ ಇರುತ್ತೆ. ಆದ್ರೆ ನಾವು ಮಾಡ್ತಿರೋದೇನು ಅಂದ್ರೆ ಮೊಬೈಲನ್ನ ನೋಡ್ಕೊಂಡೇ ಮಲ್ಕೊಂಡಿರ್ತೇವೆ. ಅದು ಆಗ್ಬಾರ್ದು. ದೇವರ ನಾಮಸ್ಮರಣೆ ನಮಗೆ ಹೇಳಿರುವಂತಹದ್ದೇನು ಅಂದ್ರೆ, ಪ್ರತಿನಿತ್ಯದಲ್ಲಿ ಏಳುವ ಏಳುವಂದಕ್ಕೆ ಕ್ರಿಯೆಯಿಂದ ಹಿಡಿದು ಮಲಗುವವರೆಗೆ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ದೇವರನ್ನ ಕಾಣು, ಧರ್ಮವನ್ನ ಕಾಣು ಎಂಬುದಾಗಿ ನಮಗೆ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಧರ್ಮಾಚರಣೆಯನ್ನ ಮಾಡಬೇಕು. ಹಾಗಾಗಿ ಆ ನಮ್ಮ ಬ್ರಾಹ್ಮಣ್ಯವನ್ನು ನಾವು ಸದುದ್ದೇಶವನ್ನ ಪಡ್ಕೊಳ್ಕೊ ಪಡ್ಕೊಳ್ಬೇಕು ಎಂಬುದಾಗಿ ಹೇಳ್ತಾ, ಹಾಗೆಯೇ ಇವತ್ತಿನ ದಿವಸ ಕರ್ನಾಟಕ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಈ ಸುವರ್ಣ ಸಂಭ್ರಮವನ್ನು ಆಚರಣೆಯನ್ನು ಮಾಡಬೇಕು. ಮಾಡಿಬಿಟ್ಟು ಎಲ್ಲ ಮೂರೂ ಧರ್ಮಗಳ ಇವರನ್ನ ಸೇರಿಸಿದ್ದಾರೆ, ಇಲ್ಲಿ ಬ್ರಾಹ್ಮಣರನ್ನ ಸೇರಿಸಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮ ಇನ್ನು ಮುನ್ ನಾಳೆಯ ದಿವಸ ಕೂಡ ನಡೀಲಿಕ್ಕಿದೆ. ಆ ಕಾರ್ಯಕ್ರಮ ಕೂಡ ಯಶಸ್ವಿ ಆಗಬೇಕು. ಹಾಗೆ ಇಲ್ಲಿ ಬಂದಿರುವಂತಹ ಎಲ್ಲ ಆಸ್ತಿಕರಿಗೂ ಕೂಡ ಒಳ್ಳೆಯದಾಗಬೇಕು, ಗುರುಗಳ ಅನುಗ್ರಹ ಎನ್ನುವಂತಹದ್ದು ಪರಿಪೂರ್ಣವಾಗಿ ಆಗಬೇಕು. ಹಾಗೆಯೇ ನಮ್ಮ ಆರಾಧ್ಯ ದೇವರಾದಂತಹ ಲಕ್ಷ್ಮೀನರಸಿಂಹಸ್ವಾಮಿಯವರ ಅನುಗ್ರಹ ಕೂಡ ನಿಮ್ಮೆಲ್ಲರ ಮೇಲೆ ಪರಿಪೂರ್ಣವಾಗಿ ಇರಲಿ ಎಂಬುದಾಗಿ ಹೇಳ್ತಾ ನಮ್ಮ ಮಾತಿಗೆ ಪೂರ್ಣ ವಿರಾಮವನ್ನು ಇಡ್ತಾ ಇದ್ದೇವೆ. ಹರ ನಮಃ ಪಾರ್ವತೀ ಪತಯೇ, ಹರ ಹರ ಮಹಾದೇವ.